Hello friends, welcome back to my channel. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಹೋಳಿಗೆ ಯಾವ ರೀತಿ ಮಾಡ್ಬೋದು ಅಂತ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ತುಂಬ ಚೆನ್ನಾಗಿ, ತುಂಬ ಸಿಂಪಲ್ಲಾಗಿ, ಈಸಿಯಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕೂ ಮೊದಲು ಯಾರು ನನ್ನ ಚಾನಲನ್ನು ಫಸ್ಟ್ ಟೈಮ್ ಆಗಿ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಉಂಟಲ್ಲ, ಅದನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಫಸ್ಟಾಗಿ ಬಂದು ನಿಮಗೆ ಸಿಗ್ತದೆ. ಮತ್ತು ನೀವು ಸುಲಭವಾಗಿ ನನ್ನ ಎಲ್ಲ ವೀಡಿಯೋವನ್ನು ನೋಡ್ಬೋದು. ಈಗ ಯಾವ ರೀತಿ ಮಾಡೋದಂತ ನೋಡೋಣ. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಅಂತ ನಿಮಗೆ ನಾನು ತೋರಿಸ್ತೇನೆ. ಫಸ್ಟ್ ಟೈಮ್ ಮಾಡುವವರಾದರೂ ಕೂಡ ಈ ರೀತಿ ಮಾಡಿದರೆ ತುಂಬ ಪರ್ಫೆಕ್ಟಾಗಿ ನೀವು ಮಾಡ್ಬೋದು, ಅಷ್ಟು ಚೆನ್ನಾಗಿ ಮಾಡ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ನೋಡಿದರೆ ಗೊತ್ತಾಗ್ತದೆ ಯಾವ ರೀತಿ ಮಾಡ್ಬೋದು ಅಂತ. ಈಗ ನಾನು ಹೇಗೆ ಮಾಡೋದಂತ ತೋರಿಸ್ತೇನೆ ನಿಮಗೆ. ಈಗ ಫಸ್ಟಿಗೆ ನಾನು ಅರ್ಧ ಕೆ ಜಿಯಷ್ಟು ಕಡಲೆಬೇಳೆ ಉಂಟಲ್ಲ, ಅದನ್ನು ತಕ್ಕೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ಬಿಸಿಲಿನಲ್ಲಿ ಒಣಗಿಸಿ ಮತ್ತೆ ಈಗ ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೇನೆ ನೋಡಿ. ನೀರಿನ ಪಸೆ ಉಂಟಲ್ಲ, ಅದು ಹೋದರೆ ಸಾಕು, ಜಾಸ್ತಿ ಖಡಕ್ಕಾಗಿ ಒಣಗೋದು ಬೇಡ. ನೆಕ್ಸ್ಟ್ ಈಗ ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕಿ, ಯಾವುದಾದ್ರೂ ಆಗ್ತದೆ, ಎಲ್ಲ ಕಾಳುಗಳಿಗೂ ತಾಗುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಮಿಕ್ಸ್ ಆಗಿದೆ ನೋಡಿ. ನೆಕ್ಸ್ಟ್ ಈಗ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೇನೆ. ಅದು ಈಗ ಚೆನ್ನಾಗಿ ಗರಂ ಆಗಬೇಕು. ಗರಂ ಆದ ನಂತರ ಅದಕ್ಕೆ ಕಡಲೆಬೇಳೆ ಉಂಟಲ್ಲ, ಅದನ್ನು ಹಾಕ್ಕೊಳ್ಬೇಕು. ಕೆಲವರು ಏನು ಮಾಡ್ತಾರೆ ಅಂತ ಅಂದರೆ ಬೇಯುವಾಗ ಅದಕ್ಕೆ ಎಣ್ಣೆ ಮಿಕ್ಸ್ ಮಾಡ್ತಾರೆ, ಆದರೆ ಈ ರೀತಿ ಮಾಡಿದರೆ ತುಂಬಾ ಚೆನ್ನಾಗಾಗ್ತದೆ ಫ್ರೆಂಡ್ಸ್. ಈಗ ಕಡಲೆಬೇಳೆ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಓಕೆ, ಈಗ ಕಡಲೆಬೇಳೆ ಬೇಯಲಿ, ಅಷ್ಟರ ತನಕ ನಾವು ಬೇ ಅದಕ್ಕೆ ಬೇಕಾದ ಹೂರಣ ಉಂಟಲ್ಲ, ಅದನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಅರ್ಧ ಕೆ ಜಿ ಕಡಲೆಬೇಳೆ, ಅರ್ಧ ಕೆ ಜಿ ಮೈದಾ ಉಂ ಮೈದಾ ತಗೊಂಡಿದ್ದೇನೆ. ಮೈದಕ್ಕೆ ರವೆ ಆಗಲಿ ಏನು ಮಿಕ್ಸ್ ಮಾಡೋದಿಲ್ಲ ನೋಡಿ, ಹಾಗೆ ಮೈದಾವನ್ನು ಕಲಿಸ್ಕೊಳ್ಬೇಕು. ಈಗ ಇದಕ್ಕೆ ಈಗ ನೀರು ಮಿಕ್ಸ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನಾನು ಮೈದಾ ಹುಟ್ಟು ಹಿಟ್ಟುಂಟಲ್ಲ, ಅದನ್ನು ಫಸ್ಟಿಗೆ ಜರಡೆ ಮಾಡಿ ಇಟ್ಕೊಂಡಿದ್ದೇನೆ. ಜರಡೆ ಮಾಡಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಾಗ್ತದೆ. ಈಗ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ತುಂಬಾ ಸ್ಮೂತ್ ಅಂದರೆ ತುಂಬಾ ಸ್ಮೂತಾಗಿ ಮಾಡ್ಕೊಳ್ಬೇಕು. ನೀರು ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಳ್ಬೇಕು, ಕೈಗೆ ಅಂಟು ಹಾಗೆ ಇರಬೇಕು. ಚಪಾತಿ ಹಿಟ್ಟಿನಿಂದ ತುಂಬಾ ಮೆದುವಾಗಿ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಚಪಾತಿ ಹಿಟ್ಟಿನಂಗೆ ಗಟ್ಟಿ ಮಾಡಿಕೊಂಡ್ರೆ ಚೆನ್ನಾಗಾಗೋದಿಲ್ಲ, ಹೋಳಿಗೆ ಮೆದುವಾಗಿ ಬರೋದಿಲ್ಲ, ಗಟ್ಟಿ ಆಗ್ತದೆ. ಇಲ್ಲಿ ನೋಡಿ ಯಾವ ರೀತಿ ಮಾಡ್ತಾರಂತ ನಿಮಗೆ ಮುಂದೆ ನೋಡಿದಾಗ ಗೊತ್ತಾಗ್ತದೆ. ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಹಿಟ್ಟು ಕಲಿಸುವಾಗಲೇ ಕಡಲೆಬೇಳೆಗಾಗಲಿ ಕಲ್ಲರ್ ಏನೂ ಹಾಕಲಿಲ್ಲ, ಆದರೆ ಹೋಳಿಗೆ ಎಷ್ಟು ಕಲ್ಲರಾಗಿ ಬರ್ತದೆ ಅಂತ ನೋಡಿ. ಇಲ್ಲಿ ನೋಡಿ ಈ ರೀತಿ ಆಗಬೇಕು ನೋಡಿ, ಕೈಗೆ ಅಂಟ್ಕೊಂಡೇ ಮೇಲ್ಗಡೆ ಬರಬೇಕು, ಅಷ್ಟು ನೀರಾಗಿ ಮಾಡ್ಕೊಳ್ಬೇಕು.
ಓಕೆ, ಈಗ ಹಿಟ್ಟು ಕಲಸಿ ಆಗಿದೆ ನೋಡಿ. ನೋಡಿ, ಕೈಗೆ ಅಂಟಿಕೊಂಡೇ ಮೇಲ್ಗಡೆ ಬರಬೇಕು. ನೆಕ್ಸ್ಟ್ ಈಗ ಇದಕ್ಕೆ ಎಣ್ಣೆ ಹಾಕಿ ಚೆನ್ನಾಗಿ ಮೇಲ್ಗಡೆ ಸವರ್ಕೊಳ್ಬೇಕು ಫ್ರೆಂಡ್ಸ್. ಸವರಿ ಒಂದು ಗಂಟೆ ತನಕ ಹಾಗೆ ಬಿಡಬೇಕು. ಬಿಟ್ಟ ನಂತರ ಯಾವ ರೀತಿ ಆಗ್ತದೆ ಅಂತ ನೋಡಿ ನೀವು. ಲಿಡ್ ಕ್ಲೋಸ್ ಮಾಡಿ ಇದನ್ನು ಬಂದ್ ಮಾಡಿ ಇಡಬೇಕು. ನೆಕ್ಸ್ಟ್ ಈಗ ಕಡಲೆಬೇಳೆ ಕೂಡ ಬೆಂದಿದೆ ನೋಡಿ. ಈಗ ಬೆಂದಿದೆ ಇಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದಂದರೆ, ಜಾಸ್ತಿ ಅಂದರೆ ಜಾಸ್ತಿಯಾಗಿ ಬೇಯಿಸ್ಕೊಳ್ಬಾರ್ದು. ಪ್ರೆಸ್ ಮಾಡಿದಾಗ ಅದು ಈ ರೀತಿ ಆಗಬೇಕು ನೋಡಿ. ನೋಡಿದ್ರಲ್ಲ, ತುಂಬ ಜಾಸ್ತಿಯಾಗಿ ಬೇಯಿಸ್ಕೊಳ್ಬಾರ್ದು. ಮಿಡ್ಲಲ್ಲಿ ಸ್ವಲ್ಪ ಒಡಿತದಲ್ಲ, ಆ ರೀತಿ ಆಗುವ ತನಕ ಬೇಯಿಸ್ಕೊಳ್ಬೇಕು. ಈಗ ಇದರ ನೀರುಂಟಲ್ಲ, ಅದನ್ನು ತೆಗೆ ತೆಗೆದು ಇದರ ಸಾರು ಕೂಡ ಮಾಡ್ಕೊಳ್ಬೋದು. ನಾನು ವಿಡಿಯೋ ಫಸ್ಟಿಗೆ ಹಾಕಿದ್ದೇನೆ ಆಲ್ರೆಡಿ, ನಿಮಗೆ ಡಿಸ್ಕ್ರಿಪ್ಷನ್ ಬೇಕಾದರೆ ಲಿಂಕ್ ಹಾಕ್ತೇನೆ ಅದರದ್ದು. ಈಗ ಅದರ ನೀರೆಲ್ಲ ತೆಕ್ಕೊಂಡಾಗಿದೆ ನೋಡಿ. ನೆಕ್ಸ್ಟ್ ಈಗ ಗ್ಯಾಸ್ ಮೇಲೆ ವಾಪಸ್ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲ ಹಾಕ್ಕೊಂಡಿದ್ದೇನೆ ನಾನು. ಅರ್ಧ ಕೆ ಜಿ ಕಡಲೆ ಕಡಲೆಬೇಳೆಗೆ ಮುಕ್ಕಾಲು ಕೆ ಜಿ ಬೆಲ್ಲ ಕರೆಕ್ಟ್ ಆಗ್ತದೆ. ನಿಮಗೆ ಇನ್ನೂ ಜಾಸ್ತಿ ಬೇಕಿದ್ದರೆ ಒಂದು ಕೆ ಜಿ ಕೂಡ ಹಾಕ್ಕೊಳ್ಬೋದು. ಈಗ ಬೆಲ್ಲ ನೀರಾಗುವ ತನಕ ಇದನ್ನು ಬೇಯಿಸ್ಕೊಳ್ಬೇಕು. ನೀರಾದರೆ ಸಾಕು, ಪಾಕ ಏನು ಬರೋದು ಬೇಡ. ಇಲ್ಲಿ ನೋಡಿ, ಈಗ ನೀರಾಗ್ತಾ ಉಂಟು ನೋಡಿ. ಇದು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಲಿಕ್ಕೆ ಕರೆಕ್ಟ್ ಆಗ್ತದೆ. ನೀರು ಜಾಸ್ತಿ ಆಗಿದೆ ಅನಿಸ್ತದೆ, ಇಲ್ಲ ಕರೆಕ್ಟಾಗಿಯೇ ಬರ್ತದೆ ಫ್ರೆಂಡ್ಸ್. ಈಗ ಇಲ್ಲಿ ನೋಡಿ ರೆಡಿಯಾಗಿದೆ ನೋಡಿ. ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ರಿಗೆ ಹಾಕಿದರೂ ಕೂಡ ನಡೀತದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಒಂದು ಗಂಟೆ ಆಗಿದೆ. ಇಲ್ಲಿ ನೋಡಿ ಮೈದಾ ಹಿಟ್ಟು ಯಾವ ರೀತಿ ಆಗಿದೆ ಮೆ ಕಲಸಿದ್ದು ಅಂತ. ನಾವು ಗೋಲ್ ಮಾಡಿಟ್ಟಿದ್ವಲ್ಲ, ಅದು ಪೂರಾಗಿ ಬಿಟ್ಟು ಇಡೀ ತಾಟ್ ತುಂಬ ಆಗಿದೆ ನೋಡಿ. ನೆಕ್ಸ್ಟ್ ಈಗ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದಾರೆ ನೋಡಿ ನಿಮಗೆ ಹೋಳಿಗೆ. ಈಗ ಅಂಗೈಗೆ ಈ ರೀತಿಯಾಗಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ನೆಕ್ಸ್ಟ್ ಈಗ ಈ ರೀತಿಯಾಗಿ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ಒಳಗಡೆ ಎಲ್ಲ ಚೆನ್ನಾಗಿ ಫಿಲ್ ಮಾಡಬೇಕು, ಸ್ವಲ್ಪನೂ ಗ್ಯಾಪ್ ಇಡಬಾರ್ದು. ಆವಾಗ ಚೆನ್ನಾಗಿ ಬರ್ತದೆ, ಎಲ್ಲ ಕಡೆ ಕೂಡ ಚೆನ್ನಾಗಿ ಸ್ಪ್ರೆಡ್ ಆಗ್ತದೆ ಫ್ರೆಂಡ್ಸ್. ಕೈಗೆ ಎಣ್ಣೆ ಮಾತ್ರ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಳ್ಬೇಕು. ಈಗ ಮೇಲ್ಗಡೆ ಉಂಟಲ್ಲ ಆ ಭಾಗಕ್ಕೂ ಕೂಡ ಎಣ್ಣೆ ಹಾಕ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ಹಾಕ್ಕೊಳ್ಬೇಕು ಎಣ್ಣೆ, ಆವಾಗ ಚೆನ್ನಾಗಿ ಬರ್ತದೆ. ಈಗ ಪ್ಲಾಸ್ಟಿಕ್ ಪೇಪರ್ ಉಂಟಲ್ಲ, ಎಣ್ಣೆ ಪೇಪರ್, ಚಪಾತಿ ಹಿಟ್ಟಿನ ಪೇಪರೆಲ್ಲ ಉಂಟಲ್ಲ, ಅದು ಯಾವುದಾದ್ರೂ ಕೂಡ ನಡೀತದೆ. ಪ್ಲಾಸ್ಟಿಕ್ ಪೇಪರ್ ಮೇಲೆ ಕೂಡ ಎಣ್ಣೆ ಹಾಕ್ಕೊಳ್ಬೇಕು. ಮತ್ತು ಕೈಗೆ ಕೂಡ ಎಣ್ಣೆ ಸವರ್ಕೋಬೇ ಸವರ್ಕೊಳ್ಬೇಕು. ಆವಾಗ ಕೈಗೆ ಅಂಟುವುದಿಲ್ಲ, ಅದು ಚೆನ್ನಾಗಿ ಬರ್ತದೆ. ನಮಗೆ ಎಷ್ಟು ತೆಳು ಬೇಕಿದ್ದರೆ ಮಾಡ್ಕೊಳ್ಬೋದು. ಫಸ್ಟ್ ಟೈಮ್ ಮಾಡುವವರಾದರೂ ಕೂಡ ಈ ರೀತಿ ಮಾಡಿದರೆ ಕರೆಕ್ಟಾಗಿ ಬರ್ತದೆ ಫ್ರೆಂಡ್ಸ್.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ರಂತ. ಮಧ್ಯ ಹಸ್ತ ಯಾಕೆ ಹಾಕಬೇಕಂದ್ರೆ ನಮ್ಮದು ಬೆರಳಚ್ಚು ಉಂಟಲ್ಲ, ಅದೆಲ್ಲ ಅದೆಲ್ಲ ಹೋಗಲಿಕ್ಕೆ. ಈಗ ಒಂದು ತವ ಇಟ್ಕೊಂಡಿದ್ದಾರೆ, ಅದಕ್ಕೆ ಈಗ ಚೆನ್ನಾಗಿ ಎಣ್ಣೆ ಸವರ್ಕೊಳ್ಬೇಕು. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ಬೇಕು. ಈ ರೀತಿ ಮಾಡಿದರೆ ಒಂದು ಐದು ಆರು ದಿವಸ ಇಟ್ಟರು ಕೂಡ ಹಾಳಾಗೋದಿಲ್ಲ. ಎಷ್ಟು ಚೆನ್ನಾಗಿ ತಿರುಗಿಸ್ತಾ ಇದ್ದಾರೆ ನೋಡಿ. ಇದು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಈಗ ಅದರ ಸೈಡಿಗೆ ಕೂಡ ಎಣ್ಣೆ ಬಿಟ್ಕೊಳ್ಬೇಕು. ಇಲ್ಲಿ ನೋಡಿ, ಈ ರೀತಿ ಸೈಡಿಗೆ ಕೂಡ ಎಣ್ಣೆ ಬಿಟ್ಕೊಳ್ಬೇಕು. ಅದರ ಕಲರ್ ಚೇಂಜ್ ಆಗ್ತಾ ಬಂತು ಉಂಟು ಬರ್ತಾ ಉಂಟು ನೋಡಿ. ನಾನು ಕಲ್ಲರ್ ಪುಡಿ ಆಗಲಿ ಅರಿಶಿನ ಆಗಲಿ ಏನೂ ಹಾಕಲಿಲ್ಲ ಹಿಟ್ಟು ಕಲಿಸುವಾಗ. ಇಲ್ಲಿ ನೋಡಿ ಇಷ್ಟು ಚೆನ್ನಾಗಿ ಕಲರ್ ಬರ್ತಾ ಉಂಟು ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ನೋಡಿ. ಉಬ್ಬಿ ಕೂಡ ಬರ್ತಾ ಉಂಟು ನೋಡಿ. ಈಗ ಇನ್ನೊಂದು ಸೈಡ್ ಕೂಡ ಹಾಕ್ಕೊಳ್ಬೇಕು. ನಮಗೆ ಹೊರಗಡೆ ಸಿಗ್ತದಲ್ಲ ಅದೇ ರೀತಿ ಹೋಳಿಗೆ ಆಗ್ತದೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಾಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಳ್ಳಿ, ಮತ್ತು ಕಮೆಂಟ್ಸ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಮಾಡುವುದಂತ. ನೀವು ಇದನ್ನು ಒಮ್ಮೆ ಟ್ರೈ ಮಾಡಿ, ಗ್ಯಾರಂಟಿ ಫೇಲ್ ಆಗುವ ಚಾನ್ಸೇ ಇಲ್ಲ, ಪರ್ಫೆಕ್ಟಾಗಿ ಬರ್ತದೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಕೂಡ ಯಾವ ರೀತಿ ಮಾಡುವುದಂತ ನಿಮಗೆ ತೋರಿಸ್ತಾ ಇದ್ದಾರೆ ನೋಡಿ. ಈ ರೀತಿಯಾಗಿ ಹಿಟ್ಟು ಹಾಕ್ಕೊಳ್ಬೇಕು, ಮತ್ತು ಅದಕ್ಕೂ ಕೂಡ ಎಣ್ಣೆ ಸವರ್ಕೊಳ್ಬೇಕು. ನೋಡಿದ್ರಲ್ಲ, ಕಣಕ ಸ್ವಲ್ಪ ಕಡಿಮೆಯಾಗಿ ತಗೊಳ್ಬೇಕು, ಹೂರಣ ಜಾಸ್ತಿಯಾಗಿ ತಗೊಳ್ಬೇಕು, ಆವಾಗ ಕರೆಕ್ಟಾಗಿ ಬರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್.
ಈಗ ಎಲ್ಲವೂ ಕೂಡ ರೆಡಿಯಾಗಿದೆ ನೋಡಿ. ಎಷ್ಟು ಚೆನ್ನಾಗಂದರೆ ಅಷ್ಟು ಚೆನ್ನಾಗಾಗಿದೆ ನೋಡಿ. ನೀವು ಕೂಡ ಇದನ್ನು ಟ್ರೈ ಮಾಡಿ, ನಿಮಗೂ ಕೂಡ ಇದು ಇಷ್ಟ ಆಗ್ತಾಯಿದೆ ಫ್ರೆಂಡ್ಸ್. ನಿಮ್ಮ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದರ ಜೊತೆಗೆ ಕಡಲೆಬೇಳೆಯ ಸಾರು ಕೂಡ ಮಾಡ್ತಾರಲ್ಲ, ಹೋಳಿಗೆ ಸಾರು, ಅದು ಕೂಡ ಚೆನ್ನಾಗಾಗ್ತದೆ. ಇದರ ಜೊತೆಗೆ ತುಪ್ಪ ಆದರೂ ಕೂಡ ಚೆನ್ನಾಗಾಗ್ತದೆ, ಹಾಗೆ ಕೂಡ ಚೆನ್ನಾಗಾಗ್ತದೆ, ಅಷ್ಟು ಸ್ಮೂತಾಗಿ ಬರ್ತದೆ ಫ್ರೆಂಡ್ಸ್. ನೀವು ಕೂಡ ಇದನ್ನು ಟ್ರೈ ಮಾಡಿ. Thank you for watching.